ವೀಕ್ಷಕರೇ ನಮಸ್ಕಾರ. ನೀವು ನೋಡುತ್ತಿರುವುದು ಕಪ್ಪತ್ತಗುಡ್ಡದ ಒಳಭಾಗ. ಸ್ನೇಹಿತರೆ, 70 ಗಿರಿಗಿಂತ ಕಪ್ಪತ್ತಗಿರಿ ನೋಡು ಎಂಬುವ ಗಾದೆ ಉಂಟು. ಇದರ ಅರ್ಥವು 70 ಬೆಟ್ಟಗಳಲ್ಲಿ ಅಥವಾ 70 ಗಿರಿಗಳಲ್ಲಿ ನೋಡಲಿಕ್ಕೆ ಸಿಗುವ ಗಿಡಮೂಲಿಕೆಗಳು ಮತ್ತು ಔಷಧೀಯ ಸಸ್ಯಗಳು ಹಾಗೂ ವನಮೂಲಿಕೆಗಳು ಕೇವಲ ಇದು ಒಂದೇ ಪ್ರದೇಶದಲ್ಲಿ ನಮಗೆ ಕಾಣಲಿಕ್ಕೆ ಸಿಗುತ್ತದೆ. ಅದಕ್ಕೆ 70 ಗಿರಿಗಿಂತ ಕಪ್ಪತ್ತಗಿರಿ ನೋಡು ಎಂಬುವ ಗಾದೆ ಉಂಟು ಸ್ನೇಹಿತರೆ. ಇದೇ ಪ್ರದೇಶದಲ್ಲಿ 70% ಗಿಡಮೂಲಿಕೆಗಳು ಬೆಳೆಯುತ್ತವೆ. ವೀಕ್ಷಕರೇ, ನಮ್ಮ ಕಪ್ಪತ್ತಗುಡ್ಡದಲ್ಲಿ ಸಿಗುವ ಒಂದು ಅಮೂಲ್ಯವಾದ ಗಿಡಮೂಲಿಕೆಯ ಬಗ್ಗೆ ತಮ್ಮೆಲ್ಲರಿಗೂ ಪರಿಚಯಿಸುತ್ತೇನೆ. ಸ್ನೇಹಿತರೆ, ಈಗ ನೀವು ನೋಡುತ್ತಿರುವುದು ಮಯೂರ ಸಿಕೆ ಅಂತ. ಇದು ಒಂದು ದೇವಮೂಲಿಕೆಯಾಗಿದೆ ಹಾಗೂ ಪೂಜನೀಯ ಸಸ್ಯವಾಗಿದೆ. ವೀಕ್ಷಕರೇ, ಮನೆಯಲ್ಲಿ ಏನಾದರೂ ತೊಂದರೆಗಳಿದ್ದರೆ, ಅಶಾಂತಿ ಇದ್ದರೆ, ನೆಮ್ಮದಿ ಇಲ್ಲದಿದ್ದರೆ ನಾವು ಈ ಮೂಲಿಕೆಯನ್ನು ಮನೆಯಲ್ಲಿಟ್ಟು ದಿನನಿತ್ಯ ಪೂಜಿಸುವುದರಿಂದ ತಕ್ಕ ಮಟ್ಟಿಗೆ ಒಳ್ಳೆಯದಾಗುತ್ತದೆ, ಶಾಂತಿಯು ಲಭಿಸುತ್ತದೆ, ನೆಮ್ಮದಿಯು ಲಭಿಸುತ್ತದೆ. ಸ್ನೇಹಿತರೆ, ಮನೆಗೆ ಒಳ್ಳೆಯದಾಗುತ್ತದೆ, ಮನೆಯ ಸ್ಥಿತಿಯು ಸುಧಾರಿಸುತ್ತದೆ. ಮತ್ತು ಈ ಸಸ್ಯವನ್ನು ಸಾಧಕರು ತಾಯತದಲ್ಲಿ ತುಂಬಿ ಕಟ್ಟುತ್ತಾರೆ. ಏಕೆಂದರೆ ತಾಯತವು ಸಿದ್ಧಿಸುತ್ತದೆ ಎಂಬುವ ನಂಬಿಕೆಯು ನಮ್ಮ ಸಾಧಕರಲ್ಲಿ ಇವತ್ತಿಗೂ ಉಂಟು. ಇದು ಅಂತಹ ಒಂದು ವಿಶೇಷವಾದ ಗಿಡಮೂಲಿಕೆಯಾಗಿದೆ. ಇದೊಂದು ಶ್ರೇಷ್ಠವಾದ ಮೂಲಿಕೆಯಾಗಿದೆ ಸ್ನೇಹಿತರೆ. ಅದಕ್ಕೆ ಇವತ್ತಿಗೂ ಕೂಡ ಸಾಧಕರು ಇದನ್ನು ಹುಡುಕುತ್ತಿದ್ದಾರೆ ಸ್ನೇಹಿತರೆ.